ಈ ಭಾಗದ ಅತ್ಯಂತ ಜನಪ್ರಿಯ, ಕ್ರಿಯಾಶೀಲ ಹಾಗೂ ಅಭಿವೃದ್ಧಿಗೆ ಹೊಸ ಒಂದು ಆಯಾಮವನ್ನು ಕೊಟ್ಟಿರುವಂತಹ ಶ್ರೀ ಅರವಿಂದ್ ಬೆಲ್ಲದವರೇ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಮತದಾರ ಕ್ಷೇತ್ರದ ಮಂಡಲದ ಅಧ್ಯಕ್ಷರಾದಂಥ ಬಸವರಾಜ್ ಗರಗ್ ಅವರೇ, ಶ್ರೀಮತಿ ನೀಲವ್ವ ಅರಳ ಅರವಳ ಮಹಾನಗರ ಪಾಲಿಕೆಯ ಸದಸ್ಯರು, ಶಿವಣ್ಣ ಬಡವಣ್ಣವರ್ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು, ಮಂಜುಳಾ ಸಾಕ್ರೆ, ಪುಂಡಲೀಕ್ ತಳವಾರ್, ಮೈಲಾರಿ ಉಪ್ಪಿನ್, ಮಾರುತಿ ಇಂಗಳಿ ಇಂಗ ಇಂಗನಹಳ್ಳಿ, ಶಂಕರ್ ನವಲ್ಗುಂದ್ ಹಾಗೂ ಹುಲಿಕಟ್ಟಿಯವರೇ, ಪರಶುರಾಮ್ ಮಾನೆಯವರೇ ಹಾಗೂ ಎಲ್ಲ ಇಲ್ಲಿನ ನಾಗರಿಕ ಬಂಧು ಭಗಿನಿಯರೇ, ಈ ಚುನಾವಣೆ ಇದು ದೇಶದ ಚುನಾವಣೆ ಅನ್ನೋದು ನಾವು ಮನಸ್ಸಿನಲ್ಲಿ ಬಹಳ ಗಟ್ಟಿಗೊಳಿಸ್ಕೋಬೇಕು. ಅರವತ್ತೈದು ವರ್ಷದಲ್ಲಿ ದೇಶದಲ್ಲಿ ಮೋದಿಯವರು ಬರೋಕ್ಕಿಂತ ಮೊದಲು ದೇಶದಲ್ಲಿ ಏನಿತ್ತು ಮತ್ತು ಇವತ್ತೇನಿದೆ ಮತ್ತು ಮುಂದೆ ಏನಾಗುತ್ತದೆ, ಇದನ್ನ ಗಮನದಲ್ಲಿ ಇಟ್ಟುಕೊಂಡು ನಾವು ಮತವನ್ನ ಚಲಿಸ್ ಚಲಾಯಿಸಬೇಕು. ಆರ್ಥಿಕತೆ ದೃಷ್ಟಿಯಿಂದ ಹೇಳೋದಾದ್ರೆ ಇವತ್ತು ಭಾರತ ತಿರುಗಿ ನೋಡುವಂತ ಪರಿಸ್ಥಿತಿ ಇಲ್ಲ. ನಿಮಗೆ ದೇಶದ ತಾಕತ್ತು ಆರ್ಥಿಕತೆಯಲ್ಲಿ ಎಷ್ಟಿದೆ ಅಂತ ಒಂದು ಮಾತು ಹೇಳೋದಾದ್ರೆ, ಅರವತ್ತು ವರ್ಷದಲ್ಲಿ ಅರವತ್ತೈದು ವರ್ಷದಲ್ಲಿ ಮೋದಿಯವರು ಬಂದಾಗ ಅರವತ್ತೈದು ವರ್ಷ ಆಗಿತ್ತು ದೇಶಕ್ಕೆ, ಸುಮಾರು ಸುಮಾರು ಅರವತ್ತೆರಡು ಆಗಿತ್ತು. ಆವಾಗಿನ ಅರವತ್ತೆರಡು ಅರವತ್ಮೂರು ಆಗಿತ್ತು. ಅರವತ್ತೆರಡು ಅರವತ್ಮೂರು ವರ್ಷದಾಗ ಕಾಂಗ್ರೆಸ್ ಆಡಳಿತವನ್ನ ಮಾಡಿದ್ದೆ ಹೆಚ್ಚು ಕಡಿಮೆ ಒಂದು ಐವತ್ತೇಳು ಐವತ್ತೆಂಟು ವರ್ಷ ಆಡಳಿತ ಮಾಡಿದ್ರು, ಡೈರೆಕ್ಟ್ ಆರ್ ಇಂಡೈರೆಕ್ಟ್. ಅದ್ರ ಗಾಂಧಿ ಮನೆತನದವರ ಒಂದು ನಲ್ವತ್ತು ವರ್ಷ ಆಡಳಿತ ಮಾಡ್ಯಾರ, ನಕಲಿ ಗಾಂಧಿ ಕಂಪನಿ ಆಡಳಿತವನ್ನ ಮಾಡ್ಯಾರ. ದೇಶದಾಗ ಹೈವೇ ಎಷ್ಟದು, ರೋಡ್ ಎಷ್ಟದು, ವಾಜಪೇಯಿ ಅವ್ರ ಕಾಲದಾಗ ಇಷ್ಟೆಲ್ಲ ಇಪ್ಪತ್ಮೂರು ಪಕ್ಷ ಇಟ್ಕೊಂಡು ಎಲ್ಲ ಇಟ್ಕೊಂಡು ವಾಜಪೇಯಿ ಅವ್ರ ಕಾಲದಾಗ ಮೂವತ್ತು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇ. ಅರವತ್ತು ವರ್ಷದ ಕಾಂಗ್ರೆಸ್ ಪೀರಿಯಡ್ದಾಗ ನೀವು ಹೈವೇ ನೋಡ್ತಿದ್ರಲ್ಲ, ಮೊದಲ ಹೈವೇ ಅಂತ ಹೇಳ್ತಿದ್ರ ಅಷ್ಟೇ, ಎದಕ್ಕೂ ಬೇರೆ ಇದಕ್ಕೂ ಏನ್ ಫರಕ್, ನೀವು ಬೆಂಗಳೂರಿಗೆ ಹೋಗ್ತಿದ್ರಿ. ಆ ಥರದ ಅರವತ್ತು ಸಾವಿರ ಕಿಲೋಮೀಟರ್. ವಾಜಪೇಯಿ ಅವ್ರ ಐದು ವರ್ಷದಾಗ ಮೂವತ್ತು ಸಾವಿರ, ಇವ್ರದ್ದು ಕಾಂಗ್ರೆಸ್ಸಿನ ಅವಧಿಯಲ್ಲಿ ಎಲ್ಲ ಸೇರಿ ಅರವತ್ತು ಸಾವಿರ ಕಿಲೋಮೀಟರ್. ಮೋದಿಯವರ ಹತ್ತು ವರ್ಷದೊಳಗ ಹತ್ತು ವರ್ಷದೊಳಗ four lane, six lane, eight lane, ten lane. ನೀವು ಟೆನ್ ಲೇನ್ ನಾವು ಒಂದು ಕಿಲೋಮೀಟರ್ ಮಾಡಿದ್ವಿ ಅಂತಂದ್ರೆ ನಾವು ಹತ್ತು ಕಿಲೋಮೀಟರ್ ಅಂತ ಹಿಡಿಯೋದಿಲ್ಲ, ಅದನ್ನು ಒಂದ ಕಿಲೋಮೀಟರ್ ಅಂತ ಹಿಡಿತೀವಿ. ಅಷ್ಟು ಹಿಡಿದು ಅರವತ್ತು ಸಾವಿರ ಕಿಲೋಮೀಟರ್ ರಸ್ತೆ ಆಗಿದೆ ದೇಶದಾಗ, ಸಿಕ್ಸ್ಟಿ ಥೌಸಂಡ್ ಕಿಲೋಮೀಟರ್. ನಿಮಗೊಂದ ವಿಷಯ ನಾನು ಹೇಳ್ತೇನೆ, ದೇಶದ ಸ್ವತಂತ್ರ ಬಂದಾಗಿನಿಂದ ಇಲ್ಲೇ ಇಲ್ಲಿ ತನಕ ರೈಲ್ ಎಲೆಕ್ಟ್ರಿಫಿಕೇಶನ್ ಮೂವತ್ಮೂರು ಸಾವಿರ ಕಿಲೋಮೀಟರ್. ಮೋದಿ ಒಂದ ಅವಧಿಯೊಳಗ ಮೂವತ್ತಾರು ಸಾವಿರ ಕಿಲೋಮೀಟರ್. ಇಂಥ ಹಲವು ಉದಾಹರಣೆ ಹೇಳ್ಬೋದು ನಾನು ನಿಮಗೆ. ಇದರ ಅರ್ಥ ದೇಶ ಆರ್ಥಿಕವಾಗಿ ತಾಕತ್ವನಾಗ್ಯದ. ದೇಶ ಆರ್ಥಿಕವಾಗಿ ತಾಕತ್ವನಾಗ್ಯದ ಅನ್ನೋ ಕಾರಣಕ್ಕ ಬರೇ ಮೋದಿ ಹೋದ್ರೆ ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳು ವಿದೇಶದಾಗಿದ್ರೆ ಕೇಳ್ರಿ, ಈಗ ಇಂಡಿಯಾದವ್ರು ಅಂದ್ರೆ ಹಾ ಹಾ you are from Modi India ಅಂತ ಕೇಳ್ತಾರೆ. ನೀವು ಮೋದಿ ಇಂಡಿಯಾದವ್ರನ್ನ ಅಂತ ಕೇಳುವ ಅಷ್ಟರ ಮಟ್ಟಿಗೆ ದೇಶದ ಗೌರವ ಜಾಸ್ತಿ ಆಗ್ಯದ. ನಮ್ಮ ಭಾರತೀಯರಿಗೂ ಅನ್ನಿಸ್ಲಿಕ್ಕೆ ಶುರು ಆಗ್ಯದಲ್ಲ, ಐಡೆಂಟಿಫೈ ಮಾಡ್ಕೋತಾರೆ ಈಗ, ನಾವು ಭಾರತದವ್ರಂತ ಹೇಳಬೇಕಂದ್ರೆ. ಮೊದಲು ಆ ಪರಿಸ್ಥಿತಿ ಇರಲಿಲ್ಲ. ಮತ್ತೆ ಈ ಆರ್ಥಿಕ ತಾಕತ್ನಿಂದ ದೇಶ ಹೆಂಗ ನಡೆದದ ನಿಮಗೊಂದು ಉದಾಹರಣೆ ಹೇಳ್ತೇನೆ. ಮೊದಲು ಅಮೆರಿಕಾದವರು ಮತ್ತು ಇತರ ಪಾಶ್ಚಾತ್ಯ ದೇಶದವರು ಸ್ಯಾಂಕ್ಷನ್ ಆಗ್ತಿದ್ರು. ಸ್ಯಾಂಕ್ಷನ್ ಅಂದ್ರೆ ನಿರ್ಬಂಧ. ರಷ್ಯಾ ಉಕ್ರೇನ್ದವರು ಬಡದಾಟ ಶುರು ಮಾಡಿದ್ರು ಯುದ್ಧ. ನಮ್ಮ ದೇಶದಾಗ ಕ್ರೂಡ್ ಆಯಿಲ್ ಅಂದ್ರೆ ಕಚ್ಚಾ ತೈಲವನ್ನ ರಷ್ಯಾದಿಂದ ತರಿಸ್ತಿದ್ವಿ ನಾವು. ರಷ್ಯಾದಿಂದ ತರಿಸ್ತಿರ್ಬೇಕಾದ್ರ ಅಮೆರಿಕ ಸ್ಯಾಂಕ್ಷನ್ ಹಾಕ್ತ, ನೀವು ಇದು ಮಾಡಿ ಉಕ್ರೇನ್ ಜೋಡಿ ನಾವು ಕೊಡುದಿಲ್ಲ, ನಮಗೆ ಉಕ್ರೇನು ಬೇಕು ರಷ್ಯಾನು ಬೇಕು, ಅದು ಬೇರೆ ಮಾತು.
ಆದ್ರೆ ನಮಗೆ ಬೇರೆ ದೇಶದಿಂದ ತರಿದ್ರೆ ಬಹಳ ತುಟ್ಟಿ ಆಗ್ತಿತ್ತು. ಅದಕ್ಕೆ ನಾವೇನ್ ಮಾಡಿದ್ವಿ, ರಷ್ಯಾದಿಂದ ಅವ್ರು ನಿರ್ಬಂಧ ಹಾಕಿದ್ರೆ ಹಾಕ್ಲಿ ಅಂತ ನಾವು ತಗೊಳಿಕ್ ಶುರು ಮಾಡಿದ್ವಿ. ಮೊದಲಾದ್ರೆ ಏನಾಗ್ತಿತ್ತು, ಅವ್ರ ನಿರ್ಬಂಧ ಹಾಕಿದ ಕೂಡಲೇ ನಾವು ಬಂದ್ ಮಾಡ್ತೀವಿ. ಈ ಸರ್ತಿ ಹಂಗೆ ಮಾಡ್ಲಿಲ್ಲ. ರಷ್ಯಾದವ್ರಿಗೆ ಹೇಳಿದ್ರೆ ಕಳಿಸು ಅಂತ ಹೇಳಿ. ಅಮೆರಿಕಕ್ಕೆ ಜೈಶಂಕರ್ ಹೋದ್ರು.
ತೈಲ ಉಪಯೋಗ ಮಾಡ್ತೀರಿ, ನಾವೆಷ್ಟು ತೈಲ ಉಪಯೋಗ ಮಾಡ್ತೀವಿ ನಮ್ಗೆ ಗೊತ್ತದ ಅಂದ್ರು. ಅಮೆರಿಕಾದವರು ಈ ಅವ್ರು ಈ ಈ ಉತ್ತರ ಬರ್ತದ ನಿರೀಕ್ಷೆ ಮಾಡಿರ್ಲಿಲ್ಲ. ಅಲ್ಲಿಂದ ಬಂದು ರಷ್ಯಾದವ್ರಿಗೆ ಹೇಳಿದ್ವಿ, ನಾವು ನಿಮ್ ಕಡೆ ತಗೋತೀವಿ, ಈಗ ಅವರೆಲ್ಲ ಬ್ಯಾಡ ಅಂತಿದ್ರು ತಗೋತೀವಿ, ನಮಗೆ ಡಿಸ್ಕೌಂಟ್ ಎಷ್ಟು ಕೊಡ್ತೀರಿ ಅಂತ ಕೇಳಿದ್ವಿ. ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟು ಡಿಸ್ಕೌಂಟ್ ಅಂದ್ರು. ಆಯ್ತು, ಡಿಸ್ಕೌಂಟ್ ಕೊಟ್ಟ ಮೇಲೆ ನಾವು ಈಗ ನಿಮಗಂತೂ ಡಾಲರ್ದಾಗ ಕೊಡೋಕ್ಕಾಗೋದಿಲ್ಲ, ತೈಲ ತಗೋಬೇಕಾದ್ರೆ ಡಾಲರ್ದಾಗ ದುಡ್ಡು ಕೊಡೋ, ಡಾಲರ್ದಾಗ ಕೊಡೋದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು ನಮ್ದು ರುಬಿ ಒಳಗೆ ಕೊಡ್ರಿ ಅಂತ.
ಅದಕ್ಕೆ ಅವ್ರು ಹೇಳಿದ್ರು, ನಮ್ದು ರುಬಿ ಒಳಗೆ ಕೊಡ್ರಿ ಅಂತ. ಮೋದಿಯವ್ರು ಹೇಳಿದ್ರು ರುಬಿ ಒಳಗೆ ಕೊಡೋದಿಲ್ಲ, ಬೇಕಾದ್ರೆ ರೂಪಾಯಿದಾಗ ಕೊಡ್ತೀವಿ ತಗೋರಿ, ಬೇಡ ಅಂದ್ರೆ ಬಿಡ್ರಿ ಅಂದ್ರೆ. ಅಮೇರಿಕಾದವ್ರಿಗೆ ಹೇಳಿದ್ರು ನೀವ್ ಯಾರು ಹೇಳೋರಂತ. ಇವ್ರಿಗೆ ಹೇಳಿದ್ರು ನಿಮ್ಮೂರ ರುಪಿ ಒಳಗೆ ಕೊಡ್ತೀವಿ, ಬೇಕಾದ್ರೆ ತಗೋರಿ, ಬೇಡ ಅಂದ್ರೆ ಮತ್ತೆ ಕಮ್ಮಿ ಕೊಡ್ರಿ ಅಂತ. ಇದು ದೇಶದ ಹಿತದ ಚಿಂತನೆ ಮಾಡುವ ಲಕ್ಷಣ. ತಾಕತ್ ಬಂದರೆ ದೇಶದೆಲ್ಲ ಮಾಡ್ಬೋದು. ಮೊದಲಾದ್ರೆ ಭಯೋತ್ಪಾದನೆಗಳು ನಡೀತು. ಇದು ದೇಶದ ಆರ್ಥಿಕತೆ ದೃಷ್ಟಿ. ಅದರ ಪರಿಣಾಮನ ಇವತ್ತು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಡತನ ನಿರ್ಮೂಲನೆಯತ್ತ ಹೆಜ್ಜೆ ಇಟ್ಟಿದ್ದೇವೆ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಸ್ಟಡಿ ಪ್ರಕಾರವಾಗಿ ದೇಶದಲ್ಲಿ ಮೋದಿ ಸರ್ಕಾರ ಬಂದ ನಂತರ ಹದಿಮೂರು ಕೋಟಿ ಜನ ಬಹು ಆಯಾಮಿ ಬಡತನದಿಂದ ಮೇಲೆ ಬಂದಾರೆ. ನಮ್ಮ ನೀತಿ ಆಯೋಗದ ಪ್ರಕಾರ ಇಪ್ಪತ್ತೈದು ಕೋಟಿ ಜನ ಬಹು ಆಯಾಮಿ ಬಡತನದಿಂದ ಮೇಲುಗಡೆ ಬಂದಿದ್ದಾರೆ. ಇದು ಕಂಟಿನ್ಯೂಸ್ ಪ್ರೊಸೆಸ್, ಇದೆಲ್ಲ ಮುಗಿದು ಬಿಟ್ಟದನ್ನ ನಾನು ಹೇಳ್ತಾ ಇಲ್ಲ. ಬಹು ಆಯಾಮಿ ಬಡತನ, ನಾಲ್ಕಾರು ಆಯಾಮಗಳು ಅವ್ರಿಗೆ ಅವರ ಲೆವೆಲ್ಗೆ ಬರ್ತಾ ಇದ್ದಾರೆ. ಮುಂದಿನ ಮೋದಿ ಯೋಜನೆ ಏನು ಅಂತಂದ್ರೆ ಈ ಬಹು ಆಯಾಮಿ ಬಡತನದಿಂದ ಸಂಪೂರ್ಣವಾಗಿ ಬಡತನ ಮುಕ್ತ ಸಮಾಜದತ್ತ ನಾವು ಹೋಗ್ಬೇಕು ಅನ್ನುವಂಥದ್ದೇ ಮೋದಿಯವರ ಯೋಜನೆ. ಅದಕ್ಕೆ ನಾವೇನ್ ಹೇಳ್ತೀವಿ, ವಿಕಸಿತ ಭಾರತ. ಮೋದಿಯವರ ಭಾಷಣ ಕೇಳ್ರಿ ನೀವು, ವಿಕಸಿತ ಭಾರತ. ವಿಕಸಿತ ಭಾರತ ಅಂದ್ರೆ ಏನು? ನಮ್ ಕಡೆ ದುಡ್ಡು ಐತಿ, ರಸ್ತೆ ಬಹಳ ಚಲೋ ಆಗ್ಯಾವ, ದೊಡ್ಡ ರಸ್ತೆ, ಬಿಲ್ಡಿಂಗ್ ಬಹಳ ಚಲೋ ಬಂದಾವ, ಟ್ರೈನ್ ಬಹಳ ಚಲೋ ಅದಾವ, ಬಡವರು ಎಲ್ಲಿದ್ದೆ ಅದು ವಿಕಸಿತ ಭಾರತ ಅಲ್ಲ ಮೋದಿ ಕಲ್ಪನೆ.
ದೇಶದ ಜನ ಕನಿಷ್ಠತಮ ಜೀವನದ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೆ ಪರದಾಡುವಂತಹ ಸ್ಥಿತಿ ಇರಬಾರದು ಅನ್ನೋದೇ ವಿಕಸಿತ ಭಾರತ. ಇದು ಮೋದಿ ಭಾರತ. ನೀರಿಗಾಗಿ ಜಗಳಾಡುದು ದಿನ, ಸ್ವಚ್ಛ ಭಾರತ, ನಮ್ಮ ಮನೆ ಕಸ ತೆಗೆದು ಬಾಜು ಮನೆ ಮುಂದಾಗಿ ಬಡದಾಡ್ಕೋತ ನಿಲ್ಲುದು, ಇದೆಲ್ಲ ಆಗಬಾರದು. ಇದು ಮೋದಿ ಕಲ್ಪನೆ. ಇದು ಕುಡಿಯೋ ನೀರಿಗಾಗಿ ಜಗಳ, ಕರೆಂಟ್ ಇಲ್ಲ, ಈ ಥರದ ಅನೇಕ ಸಂಗತಿಗಳು. ಮೆಡಿ ಮೆಡಿಕೇಶನ್ನು ಆರಾಮಿಲ್ಲ ಅಂತಂದ ಕೂಡಲೇ ವಯಸ್ಸಾದವರಂತೂ ಅರವತ್ತು ಅರವತ್ತೈದಾರು ಎಲ್ಲಿ ತೋರಿಸೋದು ಬಿಡಪ್ಪ, ಮಕ್ಕಳಿಗೆ ತೊಂದರೆ, ಈ ಥರದ್ದು ಇರಬಾರದು. ಇದು ಮೋದಿಯ ಮುಂದಿನ ಅವತ್ತೇ ಮೊನ್ನೆ ಏನು ಹೇಳಿದಾರಲ್ಲ ಅವ್ರು, ಪಿಕ್ಚರ್ ಬಾಕಿ ಹೇ ಅಂತ ಹೇಳ್ಯಾರ. ಏತೋ ಟ್ರೇಲರ್ ಹೇ, ಪಿಕ್ಚರ್ ಬಾಕಿ ಹೇ. ಈ ಪಿಕ್ಚರ್ ಬಾಕಿ ಇದೆ ಇರೋದು. ದೇಶದೊಳಗೆ ಭಯೋತ್ಪಾದನೆ ಇರಬಾರ್ದು. ಮೊದಲ ಎಲ್ಲಿ ಬೇಕಾದ್ರೆ ಬಾಂಬ್ ಆಗ್ತಿದೆ. ಹಂಗ ಸ್ವಲ್ಪ ನೆನಪು ಮಾಡ್ಕೊಡ್ರಿ, ದಿಲ್ಲಿ ಸರೋಜಿನಿ ಮಾರ್ಕೆಟ್, ಬಾಟ್ಲಾ ಹೌಸ್, ಆ ಕಡೆಯಿಂದ ಹೈದರಾಬಾದಕ್ಕೆ ಬಂದ್ರೆ ಲುಂಬಿನಿ ಪಾರ್ಕ್, ಮಕ್ಕಳು ಸತ್ತಿದ್ದು ನೆನಪಿರ್ಬೇಕು ನಿಮ್ಗೆ. ಪುಣೆ ಬೆಸ್ಟ್ ಬೇಕ್ರಿ, ವಾರಣಾಸಿ ಸಂಕಟ ವಿಮೋಚನ ಮಂದಿರ, ಅಸ್ಸಾಂ ಸ್ವಾಮಿನಾರಾಯಣ ಮಂದಿರ, ಆ ಗುಜರಾತ್ ಸ್ವಾಮಿನಾರಾಯಣ ಮಂದಿರ, ಅಸ್ಸಾಂದ ಕಾಮಾಖ್ಯ ಮಂದಿರದ ಹತ್ರ, ಪುಣೆ ಬೆಸ್ಟ್ ಬೇಕ್ರಿ ಮುಂಬೈ. ಇಂಥ ಒಂದು ಹತ್ತು ಹೇಳ್ಬೋದು. ಹುಬ್ಬಳ್ಳಿಯಾಗೂ ಒಂದಾಗಿತ್ತು, ಭಾಳ ಸ್ವಲ್ಪ ಅದಕ್ಕಿಂತ ಹಳೇದಾಗಿತ್ತು ಅದು. ನಮ್ಮ ದೇಶದ ಅಪ್ರೋಚ್ ಏನಿತ್ತು, ಅವ್ರು ಬಾಂಬ್ ಹಾಕಿ ಹೋದ್ಮೇಲೆ ನಾವು ಮೇಣಬತ್ತಿ ಹಚ್ತಿದ್ವಿ. ಜನ ನಗುತ್ತಿದ್ರು, ಜನ ನಗುತ್ತಿದ್ರು ನಮ್ಮ ನೋಡಿ. ನಾವು ಬಂದ ಮೇಲೆ ಉರಿ ಒಳಗೆ ಮಾಡಿದ್ರು ಒಳಗೆ ಹೋಗ್ಬಿಡದ್ವಿ ಅವತ್ತೇ. ಅದಕ್ಕಾಗಿ ಇವತ್ತಿಗೂ ಪ್ರಧಾನಮಂತ್ರಿ ಹೇಳ್ತಾರೆ, ದೇಶದ ಮೇಲೆ ದೇಶದ ಜನರ ಸುರಕ್ಷತೆ ಬಗ್ಗೆ ಚೆಲ್ಲಾಟವನ್ನ ಆಡಿದರೆ ಎಲ್ಲಿ ಭಯೋತ್ಪಾದಕರು ಕೂತಾರ ಅವ್ರನ್ನ ಅಲ್ಲೇ ಖಲಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜಗತ್ತಿನಾಗ ಎಲ್ಲಿ ಬೇಕಾದಲ್ಲಿ ಕೂತಿರ್ಲಿ, ಪಾತಾಳದಾಗ ಕೂತಿರ್ಲಿ, ಮೊದಲ ಮೇಣಬತ್ತಿ ಹಚ್ತೀವಿ. ಉರಿಯೊಳಗಾತ ಸರ್ಜಿಕಲ್ ಸ್ಟ್ರೈಕ್ ಆಯ್ತು. ಅದಾದ ನಂತರ ಪುಲ್ವಾಮಾದಾಗ ಆತು, ಏರ್ ಸ್ಟ್ರೈಕ್ ಆಯ್ತು. ಏರ್ ಸ್ಟ್ರೈಕ್ ಆದಾಗ ಕ್ಯಾಪ್ಟನ್ ಅಭಿನಂದನ್ ಸಿಕ್ಕೊಂಡಿದ್ದಾರೆ, ನಿಮ್ಗೆ ನೆನಪಿರ್ಬೇಕು ಎಲ್ಲರಿಗೂ. ಕ್ಯಾಪ್ಟನ್ ಅಭಿನಂದನ್ ಸಿಕ್ಕಾಕೊಂಡ ಮೇಲೆ ಕಾಂಗ್ರೆಸ್ನವ್ರಿಗೆ ಭಯಂಕರ ಖುಷಿಯಾಗಿತ್ತು. ನಾ ಹೇಳೋದು ಉತ್ಪ್ರೇಕ್ಷೆ ಅಲ್ಲ, ಮೋದಿನ ಹೆಂಗ್ ಹಣಿಬೇಕು ಅಂತ ಲೆಕ್ಕ ಹಾಕೊಂಡು ಕೂತಿದ್ರು ಅವ್ರು. ಕ್ಯಾಪ್ಟನ್ ಅಭಿನಂದನ್ ಕೊಲ್ತಾರ ಕಾಂಗ್ರೆಸ್ನವ್ರು, ಯಾಕೆ ಕೊಲ್ತ ಇದು ಪಾಕಿಸ್ತಾನದವ್ರು ಯಾಕ? ಹಿಂದೆ ಹತ್ತು ಯೋಧರನ್ನ ಅಪ್ಪ ಕಾಲದಾಗ ಅವ್ರನ್ನ ಬಿಡ್ರಿ ಬಿಡ್ರಿ ಅಂತ ಇವ್ರು ರಿಕ್ವೆಸ್ಟ್ ಮಾಡಿದ್ರು. ರಿಕ್ವೆಸ್ಟ್ ಮಾಡಿದ ಎಂಟು ದಿವಸ ಆದ್ಮೇಲೆ ಅವ್ರ ರುಂಡ ತೆಗೆದು ಬರೀ ದೇಹ ಅಷ್ಟ ಇಲ್ಲಿ ಕಳಿಸಿದ್ರು. ಭಾಳ ದುಷ್ಟರು ಪಾಕಿಸ್ತಾನದವ್ರು. ಅವಾಗ ಅದನ್ನ ಹಂಗ ಆಗ್ತದ ಅಂತ ತಿಳ್ಕೊಂಡಿದ್ರಿ ಇವರು. ಅದಕ್ಕೆಲ್ಲ ಇಡೀ ದೇಶಾದ್ಯಂತ ಅಭಿನಂದನ್ ಫೋಟೋ ತಯಾರು ಮಾಡಿ ಅವನಿಗೊಂದು ಮಾಲಿ ಹಾಕಿ ಆ ಫೋಟೋ ಇದ್ರೋ ಹಾಕಿ ಏನು ಮಾ ಏನು ಮೋದಿಗೆ ಬೈಬೇಕಂತೆಲ್ಲ ಸ್ಕ್ರಿಪ್ಟ್. ಅವರು ಜಾಗತಿಕ ನಾಯಕರಿಗೆ ಫೋನ್ ಮಾಡಿದ್ರು, ಪಾಕಿಸ್ತಾನಕ್ಕೆ ಸಂದೇಶ ಕಳಿಸಿದ್ರು, ಅಮೆರಿಕ, ರಷ್ಯಾ, ಇಂಗ್ಲೆಂಡು ಎಲ್ಲರಿಗೂ ಎಲ್ಲರಿಗೂ ಫೋನ್ ಮಾಡಿ ಅವ ಸುರಕ್ಷಿತ ಬರಲಿಲ್ಲ ಅಂತಂದ್ರೆ ಜಗತ್ತಿನ ಭೂಪಟದಲ್ಲಿ ಯಾರು ಏನ್ ಮಾಡಿದ್ರೆ ನಾವು ಉಲ್ಟಾ ಚೈನಾದವ್ರು ನಾಟಕ ಮಾಡ್ತಿದ್ರು ಪ್ರತಿ ಸರ್ತಿ, ಈಗೂ ಮಾಡ್ತಾ ಇದ್ದಾರೆ. ಕಳೆದ ನಾಲ್ಕು ವರ್ಷದಿಂದ ಒಳಗೆ ಬರ್ತೀವಿ ನೋಡ ಅಂತಾರೆ, ಬರೀ ನೋಡಂತೀವಿ ನಾವು, ಆ ಸುಮ್ಮನೆ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ದೇಶಕ್ಕೊಂದು ನೀತಿ ಇರ್ಬೇಕು, ರಕ್ಷಣಾ ನೀತಿ ಒಂದಿರಬೇಕು, ಆರ್ಥಿಕ ನೀತಿ ಇರಬೇಕು. ಇವೆಲ್ಲ ಕಾಂಗ್ರೆಸ್ ಪಾರ್ಟಿಯೊಳಗೆ ಇಲ್ಲೇ ಇಲ್ಲಿ ಓಟ್ ಹೆಂಗ್ ತಗೊಳ್ಳೋದು, ಅಧಿಕಾರ ಹೆಂಗ್ ಮಾಡೋದು, ಗಾಂಧಿ ಫ್ಯಾಮಿಲಿಗೆ ಜೈ ಹೆಂಗ್ ಅನ್ನೋದು. ಎಂತ ದುರಂತಂದ್ರೆ ಒಂದು ಪಾರ್ಟಿದು ಒಬ್ಬ ಪ್ರಧಾನಮಂತ್ರಿ ಅಭ್ಯರ್ಥಿ ಇಲ್ಲ. ರಾಹುಲ್ ಗಾಂಧಿ ಅವ್ರು ಯಾರು ಒಪ್ಪುದಿಲ್ಲ, ಕಾಂಗ್ರೆಸ್ ಪಾರ್ಟಿಯವ್ರು ಹೇಳ್ಕೊಂಡು ಅಡ್ಡಾಡ್ತಾರೆ. ರಾಹುಲ್ ಗಾಂಧಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಟೈಪ್ ಪ್ರೊಜೆಕ್ಟ್ ಮಾಡ್ತಾರೆ. ಅದು ಧೈರ್ಯದಿಂದ ಹೇಳುದಿಲ್ಲ, ಯಾಕಂದ್ರೆ ಹೇಳಿದ್ರೆ ಬರೋ ಓಟು ಬರುವುದಿಲ್ಲ. ಇದು ಇವತ್ತು ದೇಶದೊಳಗ ಕಾಂಗ್ರೆಸ್ಸಿನ ಸ್ಥಿತಿ. ಮತ್ತೇನ್ ಮಾಡ್ತಾ ಇದ್ದಾರೆ? ಸ್ವಲ್ಪ ಎಲ್ಲ ನೀವು ಯುವಕರು ಹಿರಿಯರು ಯಾರು ಕೂತೀರಿ, ಒಂದು ಐದಾರು ದಿವಸದ ಮನೆಗೆ ಹೋಗಿ ಹೇಳ್ರಿ, ಮನೆ ಮನೆಗೆ ಹೋಗಿ ಗ್ಯಾರಂಟಿ ಗ್ಯಾರಂಟಿ ಅಂತ. ಅವ್ರೇನೋ ಇನ್ನೊಂದು ಹೊಸದ ಗ್ಯಾರಂಟಿ ಬಿಡಾಕ್ತಾರೆ, ಒಂದು ಲಕ್ಷ ರೂಪಾಯಿ ಕೊಡ್ತಾರಂತ. ಆ ಒಂದ್ ಲಕ್ಷ ರೂಪಾಯಿ ಅಂತ ಹೇಳಿದವ ಅಂದ್ರೆ ಬರ್ದಾನಲ್ಲ ಮ್ಯಾನಿಫೆಸ್ಟೋ, ಅವ್ ಕೇಳಿದ್ರು ಯೂಟ್ಯೂಬ್ದಾಗ ಈಗೂ ಸಿಗ್ತದ ಅದು. ಅಲ್ಪ ದೇಶ ನೀ ಬರ್ದಿಯಲ್ಲ ಇದನ್ನ ಬಡವರಿಗೆ ಕೊಡ್ತೀವಿ ಅಂತ ಬರ್ದಿ, ದೇಶದಾಗ ಬಡವರು ಎಷ್ಟಿದ್ದಾರ ಅಂತ ಕೇಳಿದ್ರು. ಇನ್ನೂ ಲೆಕ್ಕ ತೆಗೆದಿಲ್ಲ ಅಂದ. ಮತ್ತೆ ಬಜೆಟ್ ಹೆಂಗಿದಕ್ಕೆ ಗೊತ್ತಿಲ್ಲ ಅಂದ. ಬಡವ್ರು ನಮ್ಮೇಲೆ ಲೆಕ್ಕ ಹಾಕ್ತೀವಿ ನಾವು ಅಂದ.
ಅವ್ರ ಲೆಕ್ಕ, ಕಾಂಗ್ರೆಸ್ದವ್ರ ಲೆಕ್ಕದ ಪ್ರಕಾರ ಆರೂವರೆ ಕೋಟಿ ಜನ ಬಡವರು ಇದ್ದಾರೆ. ಒಬ್ಬೊಬ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ರೆ ಎಷ್ಟಾತ್ರಿ? ಅರವತ್ತೈದು ಲಕ್ಷ ಕೋಟಿ ರೂಪಾಯಿ ಕೊಡ್ಬೇಕು. ದೇಶದ ಬಜೆಟ್ ಈಗ ಆಸ್ ಆಫ್ ಡೇಟ್ ಮೂವತ್ತಾರು ಲಕ್ಷ ಕೋಟಿ, ಮೂವತ್ತೇಳು ಲಕ್ಷ ಕೋಟಿ ಐತೆ. ಜವಾಬ್ದಾರಿ ಅದ ಇವ್ರಿಗೇನ್ರೆ? ಮತ್ತೆ ಹೋಗ್ಲಿ, ಸರ್ಕಾರ ರಚನೆ ಮಾಡೋ ಕೊಡ್ಬೇಕಂದ್ರೆ ಸರ್ಕಾರ ರಚನೆ ಮಾಡ್ಬೇಕಲ್ಲ. ಸರ್ಕಾರ ರಚನೆ ಮಾಡ್ಲಿಕ್ಕೆ ಎಷ್ಟು ಸೀಟ್ ಬೇಕು? ಎರಡ್ನೂರ ಎಪ್ಪತ್ಮೂರು. ನಿಂತಾರ ಎಷ್ಟು ಕಾಂಗ್ರೆಸ್ ಪಾರ್ಟಿಯವರು? ಎರಡ್ನೂರ ಮೂವತ್ತು. ದರಿದ್ರತನಕ್ಕೊಂದು ಮಿತಿ ಇರ್ಬೇಕು ಇವರಿಗೆ. ಅಖಿಲೇಶ್ ಯಾದವ ನಾ ಕೊಡೋದಿಲ್ಲ ಸೀಟ್ ಅದ, ಹೋಗಿ ಭಿಕ್ಷಾ ಬೇಡಿ ಹದಿನೇಳು ಹನ್ನೆರಡು ಸೀಟ್ ತೊಗೊಂಬದ. ಮಮತಾ ಬ್ಯಾನರ್ಜಿ ಅದ, ನಾವು ಒಂದು ಸೀಟ್ ಕೊಡೋದಿಲ್ಲ, ಇಡೀ ದೇಶದಾಗ ನಲವತ್ತೆರಡು ಗೆಲ್ರಿ ಅಂದ್ರೆ. ಇದು ಕಾಂಗ್ರೆಸ್ಸಿನ ಸ್ಥಿತಿ ಅದ ಇವತ್ತು. ದೇಶದ ಸುರಕ್ಷತೆ ಬಗ್ಗೆ ನಾ ಹೇಳಿದೆ, ಕಾಂಗ್ರೆಸ್ಸಿನ ಸ್ಥಿತಿ ಬಗ್ಗೆ ಹೇಳಿದೆ. ಕರ್ನಾಟಕದಾಗ ಹೆಂಗದ? ತುಷ್ಟೀಕರಣದ ರಾಜಕಾರಣಕ್ಕಾಗಿ ಏನು ಬೇಕಾದ್ ಮಾಡ್ಲಿಕ್ಕೆ ತಯಾರಿದ್ದಾರೆ. ಇಡೀ ಒ ಬಿ ಸಿ ಕಮ್ಯುನಿಟಿಗೆ, ಒ ಬಿ ಸಿ ರಿಸರ್ವೇಶನ್ಗೆ ಮುಸಲ್ಮಾನರನ್ನು ಸೇರಿಸ್ಲಿಕ್ಕೆ ಹೊಂಟಾರ. ಎಲ್ಲ O B C community reservation ಹೋಗ್ತಾವೆ. ಉಪ್ಪಾರರು, ಕಮ್ಮಾರರು, ಬಣಿ ಇವರು, ಗಾಣಿಗರು, ಮರಾಠರು ಎಲ್ಲ ಹೋಗ್ತಾವ. ಇದು ಕಾಂಗ್ರೆಸ್ಸಿನ ನೀತಿ. ಇದು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಅಂದಿಲ್ಲ ಅಂದಿಲ್ಲ ಅಂತ ಎಂಟು ದಿವಸ ಹೇಳ್ಕೊತ ಹೋಗ್ತಾರ. ಹಂಗ ಹನುಮಾನ್ ಚಾಲೀಸ್ ಹಾಕೋರ್ನ ಒಳಗೆ ಹಾಕ್ತಾರೆ. ಹಿಂಗಾದ್ರೆ ದೇಶ ಸುರಕ್ಷೆ. ಆ ರಾಮೇಶ್ವರಂ ಕೆಫೆ ಒಳಗೆ ಬಾಂಬ್ ಬ್ಲಾಸ್ಟ್ ಬ್ಲಾಸ್ಟ್ ಆತ. ಏನ್ ಸ್ಟೇಟ್ಮೆಂಟ್ ಇವ್ರದ್ದು? ಸಿಲಿಂಡರ್ ಬ್ಲಾಸ್ಟ್ ಆಗಿತ್ತಂತ. ಅದನ್ನ ಮುಚ್ಚಾಕ್ಬಿಡೋದು ಅದನ್ನ. ಯಾಕಂದ್ರ ಅದನ್ನ ಯಾರು ಮಾಡ್ಯಾರ ಅಂತ ಗೊತ್ತಾದ್ರ ಅವ್ರನ್ನ ಒದಿಬೇಕು. ಅದಕ್ಕೆ ಎನ್ ಐ ದವ್ರು ಕೇಸ್ ತೊಗೊಂಡ್ರ ಅದನ್ನ. ಅವ್ರು ಒದ್ದು ಹೇಳ್ಕೊಂಡು ಬಂದ್ಮೇಲೆ ಇವ್ರಿಗೆ ಗೊತ್ತಾಗತ್ತೆ ಅಲ್ಲಿ ಸಿಕ್ಕಾರ ಇವ್ರು ಅಂತ ಗೊತ್ತೇ ಇರಲಿಲ್ಲ ಇವ್ರಿಗೆ. ನಮ್ಮ ರಾಜ್ಯದ ಗೃಹ ಮಂತ್ರಿ ಗೊತ್ತಿದ್ದಿಲ್ಲ ಅವ್ರು ಹಿಡಿದಾರ ಅಂತ. ಇಲ್ಲ ಅವ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಿದ್ರೆ ಯಾರಿಗ್ ಗೊತ್ತು.
ಇದು ಇವತ್ತು ದೇಶದಾಗಿರುವಂತಹ ಸ್ಥಿತಿ, ಇವತ್ತು ರಾಜ್ಯದಾಗಿರುವ ಸ್ಥಿತಿ ಇದು. ಆದ್ದರಿಂದ ನಾವು ಬಹಳ ಜಾಗೃತರಾಗಿ ಓಟ್ ಹಾಕ್ಬೇಕಾದಂತ ಅವಶ್ಯಕತೆ ಇದೆ. ದೇಶದ ಚುನಾವಣೆ ಇದು. ಹತ್ತು ವರ್ಷದೊಳಗೆ ಬಹಳ ಭದ್ರವಾದಂತಹ ಬುನಾದಿಯನ್ನ ನರೇಂದ್ರ ಮೋದಿ ಅವರು ಹಾಕ್ಯಾರ. ಹತ್ತೊಂಬತ್ತನೇ ಶತಮಾನ ಇಂಗ್ಲೆಂಡಿನ ಶತಮಾನ ಆಗಿತ್ತು, ಇಪ್ಪತ್ತನೇ ಶತಮಾನ ಅಮೆರಿಕದ ಶತಮಾನ ಆಗಿತ್ತು, ಇಪ್ಪತ್ತೊಂದನೇ ಶತಮಾನ ಅದು ಭಾರತದ ಶತಮಾನ ಆಗ್ತದೆ. ಅದಕ್ಕೆ ನಾವು ಮಾಡಬೇಕಾಗಿದ್ದಷ್ಟ, ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಜಬರ್ದಸ್ತ್ ಮೆಜಾರಿಟಿ ಸಿಗುವಂಗ ನೋಡ್ಕೊಳ್ಳುವಂತ ಕೆಲಸ ಮಾಡ್ಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಮಹಾನಗರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸಗಳಾಗಿದ್ದಾವೆ. I I ಟಿಯಿಂದ ಹಿಡ್ಕೊಂಡು, ಟ್ರಿಪಲ್ I I ಟಿಯಿಂದ ಹಿಡ್ಕೊಂಡು, ಫೋರೆನ್ಸಿಕ್ ಯೂನಿವರ್ಸಿಟಿಯಿಂದ ಹಿಡ್ಕೊಂಡು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಅಕಸ್ಮಾತ್ ಒಂದು ಸರ್ತಿ ವಿಚಾರ ಮಾಡಿ, ಒಂದು ಕ್ಷಣ ಏನಾದರೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಕಟ್ಟಿಸಿದ್ರು ನರೇಂದ್ರ ಮೋದಿ ಅವರು ನಮ್ಮ ವಿನಂತಿ ಮೇರೆಗೆ. ಆಗಿರ್ಲಿಲ್ಲ ಅಂದ್ರೆ ಕೋವಿಡ್ದಾಗ ಏನು ಪರಿಸ್ಥಿತಿ ಆಗ್ತದೆ, ಯಾವ ಖಾಸಗಿ ಹಾಸ್ಪಿಟ್ಲು ನೋಡ್ತಿರ್ಲಿಲ್ಲ. ಒಳ್ಳೊಳ್ಳೆ ಇಕ್ವಿಪ್ಮೆಂಟ್ ಕೊಟ್ಟರು, ಅದಕ್ಕೆ ಆಕ್ಸಿಜನ್ ಯೂನಿಟ್ ಕೊಟ್ಟರು. ಅದರ ಪರಿಣಾಮವಾಗಿ ಬೇರೆ ಬೇರೆ ಎಲ್ಲ ಕಡೆ ಸಮಸ್ಯೆ ಆದರೂ ಆಕ್ಸಿಜನ್ ನಮ್ಮಲ್ಲಿ ಸಮಸ್ಯೆ ಆಗಲಿಲ್ಲ, ನಮ್ಮ ಅಟ್ಲೀಸ್ಟ್ ನಮ್ಮ ಜಿಲ್ಲಾದಾಗ. ಆನಂತರ ರಸ್ತೆಗಳು, ಗದಗ ಹೋಗ್ಬೇಕಂದ್ರೆ ಈಗ ನಲವತ್ತು ನಿಮಿಷದಾಗ ಹೋಗ್ತೀರಿ. ಮೊದಲ ಒಂದು ಒಂದು ಕಾಲು ತಾಸು, ಒಂದೂವರೆ ತಾಸು. ಹೊಸಪೇಟೆಗೆ ಹೋಗ್ಬೇಕಂದ್ರೆ ಎರಡು ಎರಡೂವರೆ ತಾಸ್ನಾಗ ಹೋಗ್ತೀರಿ. Bengaluru six lane, Hubballi Dharwad bypass, Hubballi railway station, Dharwad railway station, airport, ಏನಾಗಿಲ್ಲ ಅಂತ ಹುಡುಕ್ಬೇಕಾಗ್ಯದ. ಅಷ್ಟು ಕೆಲಸಗಳಾಗ್ಯಾವ. ಇಂಟರ್ನಲ್ ರಸ್ತೆಗಳು ಕೆಲವು ಅವನ್ನೂ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ಯಾರ ಅರವಿಂದ್ ಬೆಲ್ಲದವರು, ನಾವು ಮಾಡ್ತೀವಿ. ಹೀಗಾಗಿ ದೇಶ ಮುನ್ನಡೀತಾ ಇದೆ, ಹುಬ್ಬಳ್ಳಿ ಧಾರವಾಡ ಮುನ್ನಡೀತಾ ಇದೆ, ಧಾರವಾಡ ಜಿಲ್ಲೆನೂ ಮುನ್ನಡೀತಾ ಇದೆ. ವಂದೇ ಭಾರತ್ ಟ್ರೈನ್ ಧಾರವಾಡದಿಂದ ಐದೂವರೆ ತಾಸ್ನಾಗ ಹೋಗ್ತೀರಿ. ಅದನ್ನ ನಾಲ್ಕು ತಾಸು ಮಾಡ್ತೀವಿ ನಾವು ಮುಂದೆ, ನೀವು ನೆನಪಿಟ್ಟುಕೋರಿ, ಇನ್ನೊಂದು ಐದಾರು ನಾಲ್ಕೈದು ವರ್ಷದಾಗ. ಹುಬ್ಬಳ್ಳಿಯಿಂದ ನಾಲ್ಕು ತಾಸು, ಧಾರವಾಡದಿಂದ ನಾಲ್ಕೂವರೆ ತಾಸು. ಮುಂಜಾನೆ ಐದುವರೆಗೆ ಬಿಟ್ರೆ ಹತ್ತು ಗಂಟೆಗೆ ಹೋಗಿ ಅಲ್ಲಿ ಮುಟ್ಟುದು, ಆನಂತರ ಸಂಜೆ ಎಂಟಕ್ಕೆ ಬಿಟ್ರೆ ಭಾಳ ಆದ್ರೆ ಹನ್ನೆರಡಕ್ಕೆ ಬಂದು ಮನೆಗೆ ಮುಟ್ತೀರಿ. ಮುಂಜಾನೆ ಮನೆ ಬಿಟ್ಟಾರ ಹೋಗಿ ವಾಪಸ್ ನಿಮ್ಮ ಮನೆ.
ಅಂದ್ರೆ ಅಲ್ಲಿ ಲಾಜ್ದಾಗ ಇರಬಾರ್ದು ಅಂತ ಅರ್ಥ ಅಷ್ಟ. ಇವತ್ತು ಒಂದ ಒಂದು ದೇ ಜಗತ್ತಿನಾಗ ಎಷ್ಟಾತ? ಆತ್ ಹತ್ತು ಗಂಟೆ, ಇನ್ನೊಂದು ನಿಮಿಷ ಐತೆ, ಮುಗಿಸ್ಬಿಡ್ತೇನೆ. ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಭಾರತದಾಗ ಆಗ್ಬೇಕು, ಉದ್ಯೋಗ ಇಲ್ಲೂ ಸಿಗ್ಬೇಕ. ಅದಕ್ಕೂ ಹೂ ಅಂತಾರೆ. ಮೊದಲು ಹೂ ಅಂತಿರಲಿಲ್ಲ. ಬೋಯಿಂಗ್ದವ್ರು ಬೆಂಗಳೂರಾಗ ಮೊನ್ನೆ ಉದ್ಘಾಟನೆ ಮಾಡಿದ್ರು ನೋಡ್ರಿ ಪ್ರಧಾನಮಂತ್ರಿಗಳು. ಇವೆಲ್ಲ ನಡೆದವ. ಓಟ್ ಮಾಡಿಸಿ ಹೋದ್ ಸರ್ತಿ ಅರ ಅರವತ್ತೈದು ಪರ್ಸೆಂಟ್ ಏನೋ ಅಲ್ಲಿ ಆಗಿತ್ತು. ಅದನ್ನ ಎಪ್ಪತ್ತೈದು ಪರ್ಸೆಂಟ್ ಮಾಡುವ ಸಂಕಲ್ಪ ತೆಗೆದುಕೊಂಡ್ರೆ ದೇ ಒಂದು ಒಳ್ಳೆ ಸಂದೇಶ ಹೋಗ್ತದ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.